ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ, ನೋವು ಬಾರದೆ ಆಸೆ ಬಂದಿತೆ, ನೋವು ಬಾರದೆ ಆಸೆ ಬಂದಿತೆ, ಈಗೇಕೆ ನಾ ಕಾಣೆ ಏಳು ಬೇಗ. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ. ನೀ ಬಳಿಗೆ ಬಂದಾಗ ಚಳಿಯು ನನ್ನಲಿ, ಮೈ ಸೋಕಿ ನಿಂತಾಗ ಮಿಂಚು ಮೈಯಲ್ಲಿ. ನೀ ಬಳಿಗೆ ಬಂದಾಗ ಚಳಿಯು ನನ್ನಲಿ, ಮೈ ಸೋಕಿ ನಿಂತಾಗ ಮಿಂಚು ಮೈಯಲ್ಲಿ. ಬಳಸಲು ನಿನ್ನ ತೋಳಲಿ ನನ್ನ, ಬಳಸಲು ನಿನ್ನ ತೋಳಲಿ ನನ್ನ, ಎಂಥ ಚಂದ ಎಂಥ ಚಂದ ಚೆಲುವನೇ ಬಿಡು ಬಿಡು. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ. ಆ ಸೂರ್ಯ ಬಂಗಾರದ ಕಿರಣ ಚೆಲ್ಲಿದೆ, ಈ ಭೂಮಿ ಹಸಿರಾದ ಹುಲ್ಲು ಹಾಸಿದೆ. ಆ ಸೂರ್ಯ ಬಂಗಾರದ ಕಿರಣ ಚೆಲ್ಲಿದೆ, ಈ ಭೂಮಿ ಹಸಿರಾದ ಹುಲ್ಲು ಹಾಸಿದೆ. ಚಿಲಿಪಿಲಿ ಎಂದು ಗಿಳಿಗಳು ಹಾಡಿ, ಚಿಲಿಪಿಲಿ ಎಂದು ಗಿಳಿಗಳು ಹಾಡಿ, ನಾನು ನೀನು ಸೇರಲೆಂದು ಕರೆದಿವೆ ಚಿನ್ನ ಚಿನ್ನ. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ, ನೋವು ಬಾರದೆ ಆಸೆ ಬಂದಿತೆ, ನೋವು ಬಾರದೆ ಆಸೆ ಬಂದಿತೆ, ಈಗೇಕೆ ನಾ ಕಾಣೆ ಏಳು ಬೇಗ. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ. ನೋವು ಬಾರದೆ ಆಸೆ ಬಂದಿತೆ, ನೋವು ಬಾರದೆ ಆಸೆ ಬಂದಿತೆ, ಈಗೇಕೆ ನಾ ಕಾಣೆ ಏಳು ಬೇಗ. Thank you so much friends. ಈ ಮೂವಿ ಬಂದು ಶಿವ ಮೆಚ್ಚಿದ ಕಣ್ಣಪ್ಪ 1988ರಲ್ಲಿ ತೆರೆ ಕಂಡಿದೆ ಈ ಮೂವಿ. 1988 ಅನ್ನೋದು ನನ್ನ ಹುಟ್ಟಿದ ಡೇಟ್ ಆಫ್ ಬರ್ತು, ಓಕೆನಾ? ಈ ಮೂವಿ ಅವಾಗ ಬಂದಾಗ, ಅವಾಗ ಫ್ರೆಂಡ್ಸ್ ನಾನು ಈ ಭೂಮಿಗೆ ಬಂದಿದ್ದೀನಿ ನೋಡಿ, ಅವಾಗ ಇದು ಬಂದಿರೋದು. ನನ್ನ ಡೇಟ್ ಆಫ್ ಬರ್ತು 1988ರಲ್ಲಿ ಇದು ರಿಲೀಸ್ ಆಗಿದೆ ನಾನು ಹುಟ್ಟಿದಾಗ, ಓಕೆನಾ? ನಾನಿನ್ನೂ ಈ ಒಂದು ತಿಂಗಳು ಪಾಪು ಅಂತ ಅಂತೀನಿ ಅವಾಗ ಹುಟ್ಟಾಗ, ಅವಾಗ ತೆರೆ ಕಂಡಿದೆ. ಅವಾಗ ಗಾಯಕಿಯರು ಗಾಯಕರು ಹಾಡಿರೋಂಥ ಸಾಂಗ್ ಇದು. ಗಾಯಕರು SP Balasubrahmanyam ನೋಡಿ ಅವಾಗಿಂದ ಹಾಡ್ಕೊಂಡು ಬಂದಿದ್ದಾರೆ. ಗಾಯಕಿಯರು BR Chhaya. BR Chhaya ತುಂಬ ತುಂಬ ಸಾಂಗ್ಗಳಲ್ಲಿ ಮತ್ತು ಧಾರಾವಾಹಿ ಸಾಂಗ್ಗಳಲ್ಲಿ ತುಂಬ ತುಂಬ ಹಾಡಿದ್ದಾರೆ. ಸಂಗೀತಗಾರರು TG Lingappa ಅವರು, ಸಾಹಿತ್ಯ ಉದಯಶಂಕರ್ ಅವರು ಫ್ರೆಂಡ್ಸ್, ಓಕೆನಾ? ಎಲ್ಲ ತುಂಬ ಹಳಬ್ರೇ ಇದ್ದಾರೆ ಫ್ರೆಂಡ್ಸ್, ಓಕೆನಾ? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಸಾಂಗು ವೀಡಿಯೋಸ್ ಯಾರೆಲ್ಲ ನೋಡ್ತಾಯಿದ್ದೀರಾ, ಹೊಸಬ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್.